ನಮಸ್ಕಾರ ವೀಕ್ಷಕರೇ, Shivamogga Studiosಗೆ ಮತ್ತೊಮ್ಮೆ ಸ್ವಾಗತ. ದೇವಸ್ಥಾನಕ್ಕೆ ಯಾಕೆ ಬರಬೇಕು, ದೇವರಿಗೆ ಯಾಕೆ ಪೂಜೆ ಮಾಡಬೇಕು, ಪೂಜೆ ಮಾಡೋದ್ರಿಂದ ನಮ್ಗೆ ಏನೇನು ಅನುಕೂಲಗಳಿದ್ದಾವೆ, ಯಾಕೆ ಪೂಜೆ ಮಾಡಬೇಕು, ಯಾವ ಥರ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು ಅನ್ನುವಂತಹ ಸಂಕ್ಷಿಪ್ತ ವಿವರಗಳನ್ನು ಹಿರೇಮಗಳೂರು ಶ್ರೀ ಕೋದಂಡರಾಮ ದೇವಸ್ಥಾನದ ಅರ್ಚಕರಾದಂಥ ವೈಷ್ಣವ ಸಿಂಹ ಅವರು ನಮಗೆ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದಾರೆ.
ನಮ್ಮ ಪ್ರಾಚೀನರು ಭಾರತ ದೇಶದಲ್ಲಿ ಅನೇಕ ಮಹನೀಯರನ್ನು ನಾವು ಗಮನಿಸಿದರೆ, ಯಾರೆಲ್ಲ ಮಹಾರಾಜರು ಶ್ರೇಷ್ಠ ಶ್ರೇಷ್ಠ ಪರಂಪರೆಯನ್ನು ಹೊಂದಿದ್ದಾರೋ ಅವರೆಲ್ಲರೂ ಅವರ ಅರಮನೆಗಳಿಗಿಂತ ಜಾಸ್ತಿ ಒತ್ತಡ ಮನಸ್ಸನ್ನ, ಅವರ ಇದನ್ನು ಗಮನವನ್ನ ದೇವಸ್ಥಾನದ ನಿರ್ಮಾಣದಲ್ಲಿ ಮಾಡಿದ್ದಾರೆ. ಪ್ರಾಚೀನರ ದೇವಸ್ಥಾನಗಳನ್ನು ನಾವು ಭವ್ಯವಾಗಿ ಕಾಣ್ತೀವಿ. ಅಷ್ಟು ಭವ್ಯವಾಗಿ ಇವತ್ತು ನಮ್ಮ ಯಾವ ಅರಮನೆಗಳೂ ಇಲ್ಲ, ಯಾವ ಬೇರೆ ಪರಂಪರೆಗಳಿಲ್ಲ. ಜೀವಂತವಾಗಿರುವಂತಹ ಭಾರತೀಯ ಪರಂಪರೆ ಅಂತ ನಾವು ಕಂಡ್ರೆ ಅದು ದೇವಸ್ಥಾನಗಳಿಗೆ ಮಾತ್ರ. ಯಾಕೆ ಇದನ್ನು ದೇವಸ್ಥಾನವನ್ನು ಹೀಗೆ ಇಟ್ಟಿದ್ದಾರೆ? ದೇವಸ್ಥಾನಗಳೆಲ್ಲ ಧಾರ್ಮಿಕ ಕೇಂದ್ರಗಳೆಲ್ಲ ಇವತ್ತೆಲ್ಲರೂ ಹೇಳ್ತಾರೆ ಧಾರ್ಮಿಕತೆ ಅನ್ನೋದು ಅವರ ವ್ಯಕ್ತಿಗತವಾದದ್ದು ಅಂತ. ವಾಸ್ತವವಾಗಿ ನೋಡಿದ್ರೆ ಇದೆಲ್ಲ ಭಾರತ ದೇಶದ ಸಂಸ್ಕೃತಿ. ಇದು ಭಾರತ ದೇಶದ ಸಂಸ್ಕೃತಿ ಅಂದರೆ ಏನರ್ಥ? ಪೂರ್ತಿ ಸಮುದಾಯವೆಲ್ಲ, ಜನ ಸಮುದಾಯವು ಯಾವ ಒಂದು ಆಚರಣೆಯನ್ನು ಮಾಡ್ತಾ ಇರುತ್ತೋ ಅದನ್ನು ಸಂಸ್ಕೃತಿ ಅಂತ ಕರೀತಾರೆ. ಯಾವ ವಿಚಾರ ಎಲ್ಲರ ಸಾಮೂಹಿಕವಾಗಿ ಒಂದು ವಿಚಾರವಾಗಿ ಬರ್ತಾ ಇರುತ್ತೋ ಆ ವಿಚಾರವನ್ನು ನಾವು ಸಂಸ್ಕೃತಿ ಅಂತ ಕರೆದಿದ್ದೇವೆ. ಸೊ ದೇಶದ ಸಂಸ್ಕೃತಿ ಎಲ್ಲಿದೆಯಪ್ಪ ಅಂತಂದ್ರೆ ದೇವಸ್ಥಾನಗಳಲ್ಲಿ ಎದ್ದೆದ್ದು ಕಾಣುತ್ತೆ ನಮಗೆ. ಪ್ರತಿಯೊಂದು ಗರ್ಭಗೃಹದಲ್ಲಿ ಒಂದು ಉದಾಹರಣೆಯನ್ನು ಕೊಡೋದಾದ್ರೆ, ನಾವೆಲ್ಲರೂ ಇವತ್ತು ಏಕತೆಯನ್ನು ಮಾತಾಡ್ತಾ ಇದ್ದೀವಿ, ಸಮಾನತೆಯನ್ನು ಮಾತಾಡ್ತಾ ಇದ್ದೀವಿ, ಈಕ್ವಾಲಿಟಿ ಅನ್ನೋದನ್ನ ನಾವು ಶಬ್ದವನ್ನು ಬೇರೆ ಕಡೆ ಎಲ್ಲ ಕಾಣ್ತಾ ಇದ್ದೀವಿ. ನಾವು ಸರಿಯಾಗಿ ಗಮನಿಸಿದ್ರೆ, ನಾವು ವಿಷ್ಣು ದೇವಸ್ಥಾನಗಳಲ್ಲಿ, ಈಶ್ವರನ ದೇವಸ್ಥಾನಗಳಲ್ಲಿ ಗಮನಿಸಿದ್ರೆ ಮೂಲ ದೇವರಲ್ಲಿ ಯಾವೆಲ್ಲ ಆಭರಣಗಳನ್ನ, ಆಭೂಷಣಗಳನ್ನ, ಆಯುಧಗಳನ್ನೆಲ್ಲ ಮೂಲ ದೇವರು ಧಾರಣೆ ಮಾಡಿರ್ತಾರೋ ಅಷ್ಟು ಆಭರಣಗಳನ್ನ, ಆಭೂಷಣವನ್ನ ನಮ್ಮ ದ್ವಾರಪಾಲಕರು ಕೂಡ ಹಾಕೊಂಡಿರ್ತಾರೆ. ಇದು ಯಾವುದನ್ನು ಸೂಚಿಸ್ತಾ ಇದೆ? ಯಾವ ದ್ವಾರಪಾಲಕರು ದೇವಸ್ಥಾನದ ಬಾಗಲಲ್ಲಿ ಮಾತ್ರ ಇರ್ತಾರೋ, ಒಳಗೆ ಬರೋದೇ ಇಲ್ವೋ ಅಂಥ ದ್ವಾರಪಾಲಕರು ಸೇವಕರಿಗೆ ಕೂಡ ಭಗವಂತನಷ್ಟೇ ಗೌರವವಿದೆ ಅನ್ನೋದನ್ನು ತೋರಿಸ್ತಾ ಇದೆ. ಅರ್ಥಾತ್ ಏನು, ಯಾರು ಈ ತರದ ಒಂದು ಸಂಸ್ಥೆಯನ್ನು ಕಾಪಾಡ್ಕೊಂತಾರೋ, ಎಲ್ಲಿ ಸ್ವಾಮಿಗಾಗಲಿ ಸೇವಕನಿಗಾಗಲಿ ತಾರತಮ್ಯವಿಲ್ಲವೋ ಅಂಥ ಸಂಸ್ಥೆಯನ್ನ ದೇವಸ್ಥಾನ ಅಂತ ಕರೀತಾರೆ. ಆ ವ್ಯಕ್ತಿಗಳು ಯಾರು ಇರ್ತಾರೋ, ಇದನ್ನ ಹೀಗೆ ಕಾಪಾಡ್ಕೊಂಡಿರ್ತಾರೋ ಆ ಸಂಸ್ಥೆಯಲ್ಲಿರುವಂತಹ ವ್ಯಕ್ತಿಗಳನ್ನ ದೇವರು ಅಂತ ಕರೆದು ಪೂಜಿಸಿದ್ದಾರೆ. ಸೊ ಈ ತರದ ಸಂಸ್ಕೃತಿಯನ್ನ, ಈ ತರದ ಸಂಸ್ಥೆಗಳನ್ನ ನಾವು ಕಾಪಾಡ್ಕೋಬೇಕು ಎಂಬುದು ದೇವಸ್ಥಾನದ ಒಂದು ಸಂದೇಶ. ಅದನ್ನ ಸರಿಯಾಗಿ ಪಾಲಿಸಿದ್ದೇವೆ ಅನ್ನೋದನ್ನು ಕೂಡ ನಮ್ಮ ಪೂರ್ವಿಕರು ಏನು ಮಾಡಿದ್ದಾರೆ, ನಾವು ಬೇಲೂರು, ಹಳೆಬೀಡು ಇತ್ಯಾದಿ ದೇವಸ್ಥಾನಗಳನ್ನು ಗಮನಿಸಿದ್ರೆ ಅಲ್ಲಿ ಶಿಲಾಬಾಲಿಕೆಯರನ್ನು ನಾವು ಕಾಣ್ತೀವಿ. ಆ ಶಿಲಾಬಾಲಿಕೆಯರಲ್ಲಿ ಕೂಡ ಯಾವೆಲ್ಲ ಆಭರಣಗಳನ್ನ ಆ ರಾಣಿ ಧಾರಣೆ ಮಾಡಿದ್ದಾಳೋ ಅಷ್ಟೂ ಆಭರಣಗಳನ್ನ ಅವಳ ದಾಸಿಯರು, ಸೇವಕಿಯರು ಕೂಡ ಅವರು ಕನ್ನಡಿ ತೋರಿಸುವಾಗ ಹಣ್ಣಿಟ್ಕೊಂಡಿರುವಂತಹ ಮೂರ್ತಿಗಳಲ್ಲಿ ಅಷ್ಟು ಆಭರಣಗಳನ್ನ ಕಾಣ್ತೀವಿ. ಅರ್ಥಾತ್ ಏನು, ತಾರತಮ್ಯ ಅಲ್ಲೂ ಕೂಡ ಇರಲಿಲ್ಲ ಅಂತ. ಅರ್ಥಾತ್ 900 ವರ್ಷದ ಹಿಂದಿನ ಹೊಯ್ಸಳರ ಕಾಲದಲ್ಲೂ ಕೂಡ ಈ ಆದೇಶವನ್ನು, ಭಗವಂತನ ಈ ಆದೇಶವನ್ನು, ಸಮಾನತೆಯನ್ನ ಪಾಲಿಸಿ ಎಂಬ ಆದೇಶವನ್ನ ಅವರು ಕೂಡ ಪರಿಪಾಲಿಸಿದ್ರು ಅನ್ನೋದನ್ನು ತೋರಿಸೋದಕ್ಕೆ. ಇವತ್ತು ನಾವು ಸಮಾಜದಲ್ಲಿ ಹೇಗಿದ್ದೇವೆ? ಒಬ್ಬ ಸೆಕ್ಯೂರಿಟಿ ಇದ್ರೆ ಅವನಿಗೆ ಒಂದು ಬೇರೆ ಯೂನಿಫಾರ್ಮು, ಆಮೇಲೆ ಡ್ರೈವರ್ ಇದ್ರೆ ಅವನಿಗೆ ಬೇರೆ ಯೂನಿಫಾರ್ಮು, ಲೇಬರ್ ಕ್ಲಾಸಲ್ಲಿ ಯಾರು ಕೆಲಸ ಮಾಡ್ತಿರ್ತಾರೋ ಅವ್ರಿಗೆ ಬೇರೆ ಯೂನಿಫಾರ್ಮು, ಅವರ ಮೇಲಿನ ಅಧಿಕಾರಿಗಳಿಗೆ ಬೇರೆ ಬೇರೆ ಯೂನಿಫಾರ್ಮ್ ಕೊಟ್ಬಿಟ್ಟು ಎಲ್ಲರಿಗೂ ಹೇಳೋದೇನು ಯೂನಿಫಾರ್ಮ್ ಅಂತ ಹೇಳ್ತಿದ್ವಿ. ಕೊಟ್ಟಿದ್ದೇನು ಮಲ್ಟಿಫಾರ್ಮ್ ತಾನೆ. ಎಲ್ಲರಿಗೂ ವಸ್ತ್ರಗಳಿಂದನೇ ಅವರ ಕಾರ್ಯವೈಖರಿಯನ್ನು ಹೇಳ್ತಾ ನಾವು ತೋರಿಸಿದ್ದೇನಪ್ಪ, ನಾವು ಸಮಾನತೆಯನ್ನು ಪಾಲಿಸಿದ್ದೀವಿ ಅಂತ. ವಾಸ್ತವ ನಾವೆಲ್ಲ ಇವತ್ತು ಸಮಾನತೆಯನ್ನು ಪಾಲಿಸ್ತಾ ಇದ್ದಿದ್ದು ನಮ್ಮ ಪೂರ್ವಿಕರು. ದೇವಸ್ಥಾನದಲ್ಲಿ ಈ ಎಲ್ಲ ಅಂಶಗಳಿದೆ. ಆಮೇಲೆ ಇದರಲ್ಲಿ ಇನ್ನೊಂದು ವಿಶೇಷ, ನಾವು ಸಮಾನತೆಯನ್ನು ತೋರಿಸೋದಷ್ಟೇ ಅಲ್ಲ, ನಾವೆಲ್ಲ ಏನೆಲ್ಲ ಭಾರತ ಗ್ರಂಥದಲ್ಲಿ, ನಾವು ಭಾರತೀಯರ ಗ್ರಂಥದಲ್ಲಿ ಜ್ಞಾನ ಪರಂಪರೆ ಅಂತ ಕಾಣ್ತಾ ಇದ್ದೀವೋ ಆ ಎಲ್ಲ ಪರಂಪರೆಯಲ್ಲಿರುವಂತಹ ಅಷ್ಟೂ ಗ್ರಂಥದ ಸಾರಗಳನ್ನ ಅಥವಾ ಅಷ್ಟೂ ಕಥೆಯ ಸಾರಾಂಶಗಳನ್ನ ಕೆತ್ತನೆ ಮಾಡಿ ಹೋಗಿದ್ದಾರೆ. ದೇವಸ್ಥಾನದ ಸುತ್ತ ಇವತ್ತು ರಾಮ ನನಗೆ ಗೊತ್ತಿಲ್ಲ, ರಾಮ ಯಾರು ಅಂತ ನನಗೆ ಪರಿಚಯ ಇಲ್ಲ, ಯಾಕಾಗಿ ನಾನು ಬಂದು ನಮಸ್ಕಾರ ಮಾಡಬೇಕು, ಅಥವಾ ಕೃಷ್ಣನಿಗೆ ಯಾಕಾಗಿ ನಮಸ್ಕಾರ ಮಾಡಬೇಕು, ಈಶ್ವರನಿಗೆ ಯಾಕಾಗಿ ನಮಸ್ಕಾರ ಮಾಡಬೇಕು ಅಂತ ಗೊತ್ತಿಲ್ಲ ಅನ್ನೋ ವ್ಯಕ್ತಿಗೂ ಕೂಡ ಒಂದೆರಡು ಪ್ರದಕ್ಷಿಣೆ ಹಾಕಿದ್ರೆ ದೇವಸ್ಥಾನದ ಸುತ್ತ ಕಾಣುವುದೇನಪ್ಪ, ರಾಮಾಯಣದ ಕಥೆ, ಮಹಾಭಾರತದ ಕಥೆ, ಭಾಗವತದ ಕಥೆ, ಪುರಾಣಾದಿಗಳ ಕಥೆ, ಇದನ್ನೆಲ್ಲ ನೋಡುವಾಗ ರಾಮ ಆ ವ್ಯಕ್ತಿ ಯಾರಿಗೆ ಒಳಗಿನ ದೈವವನ್ನು ನಮಸ್ಕಾರ ಮಾಡಬೇಕಾಗಿದೆಯೋ ಆ ದೈವದ ಚರಿತ್ರೆ ಕಾಣ್ಬಿಡುತ್ತೆ ನಮಗೆ. ಚರಿತ್ರೆಯನ್ನು ಅರ್ಥ ಮಾಡಿಕೊಂಡಂತಹ ವ್ಯಕ್ತಿ ಏನು ಮಾಡ್ತಾನೆ, ನಮಸ್ಕಾರ ಮಾಡುವಾಗ ಆ ಚರಿತ್ರೆಗೆ ನಮಸ್ಕಾರ ಮಾಡ್ತಾನೆ. ನಾವಿವತ್ತೆಲ್ಲ ದರ್ಶನ ಮಾಡ್ತಾ ಇರೋದು ಮೂರ್ತಿಯ ದರ್ಶನ, ದೇವಸ್ಥಾನಕ್ಕೆ ಬರ್ತಿರೋದು ದೇವರ ದರ್ಶನ ಅಂತ ಹೇಳಿದ್ರು ಸಹ ಮಾಡಿದ್ದೆಲ್ಲ ಮೂರ್ತಿಯ ದರ್ಶನ. ನಮಗೆ ದೈವತ್ವದ ದರ್ಶನ ಆಗಬೇಕು, ದಿವ್ಯ ದರ್ಶನವಾಗಬೇಕು ಅಂತಂದ್ರೆ ದೇವಾಲಯದ ದರ್ಶನ ಆಗಬೇಕು. ದೇವಸ್ಥಾನದಲ್ಲಿ ನಮ್ಮ ಪೂರ್ವಿಕರ ಶ್ರದ್ಧೆಯನ್ನು ಕಾಣಬೇಕು. ಅನೇಕ ರಾಜರ ಅನೇಕ ದೇವಸ್ಥಾನಗಳಲ್ಲಿ ಇತಿಹಾಸ ಹೇಗಿದೆಯಪ್ಪ ಅಂದ್ರೆ, ಒಬ್ಬ ರಾಜ ಆರಂಭ ಮಾಡಿರ್ತಾನೆ, ಅವನ ಮೂರನೇ ತಲೆಮಾರು ನಾಲ್ಕನೇ ತಲೆಮಾರಿಗೆ ಹೋಗಿ ದೇವಸ್ಥಾನ ಮುಗ್ದಿರುತ್ತೆ. ಈ ತರದ್ದು ಕೆಲವು ದೇವಸ್ಥಾನಗಳಾದ್ರೆ ಎಷ್ಟೋ ದೇವಸ್ಥಾನಗಳು ಇವತ್ತು ಉದಾಹರಣೆಗೆ ನಮ್ಮ ಹಿರೇಮಗಳೂರಿನ ದೇವಸ್ಥಾನ, ಇದರಲ್ಲಿ ರಾಜರ ಪರಂಪರೆಗಳೇ ಬೇರೆ ಆಗೋಯ್ತು. ಚೋಳನ ಕಾಲದಲ್ಲಿ ಆರಂಭವಾಯಿತು, ಹೊಯ್ಸಳನ ಕಾಲದಲ್ಲಿ ಮುಂದುವರಿತು, ವಿಜಯನಗರ ರಾಜರ ಸಮಯಕ್ಕೆ ಮುಕ್ತಾಯವಾಯಿತು. ಹೀಗೆ ಹಂತ ಹಂತವಾಗಿ ಬೇರೆ ಬೇರೆ ರಾಜರು ಮುಗಿಸಿದ್ದಾರೆ. ಎಷ್ಟೋ ರಾಜರು ಈ ಪರಂಪರೆಯಲ್ಲಿ ಶತ್ರುಗಳೇ ಆಗಿದ್ದಾರೆ. ಶತ್ರು ಮಾಡಿರುವಂತಹ ದೇವಸ್ಥಾನವನ್ನ ಮುಂದೆ ಬಂದಂತಹ ರಾಜ ಯಾಕೆ ಕಾಪಾಡಬೇಕಾಗಿತ್ತು? ಕಾಪಾಡುವ ಅನಿವಾರ್ಯತೆ ಯಾತ್ರೆ ಆಗಿತ್ತು ಅಂತಂದ್ರೆ, ಶತ್ರುವೇ ಮಾಡಿದ್ರು ಸಹ ಆ ಕೆಲಸ ಒಳ್ಳೆಯ ಕೆಲಸವಾದದ್ದರೆ ಅದನ್ನ ಕಾಪಾಡಬೇಕು ಅನ್ನೋ ಮನೋಭಾವ. ಒಳ್ಳೆ ಕೆಲಸಗಳನ್ನ ಶತ್ರು ಮಾಡಿದ್ರು ಅದು ಒಳ್ಳೇದು ಅಂತ ಗುರುತಿಸೋದು, ಅದನ್ನ ಕಾಪಾಡೋದು, ಆದ್ರೆ ಸಾಧ್ಯವಾದಷ್ಟು ಬೆಳೆಸೋದು ಅಂತ. ಹೀಗೆ ಈ ಗೋಡೆಗಳು ಮಾತಾಡ್ತಿರೋದೇನು, ಪರಮನಾಸ್ತಿಕನೂ ಕೂಡ ದೇವಸ್ಥಾನಕ್ಕೆ ಬರಬೇಕು. ಕಾರಣ ಏನಕ್ಕೆ? ಈ ಎಲ್ಲ ಮೌಲ್ಯಕ್ಕಾಗಿ. ದೇವರ ಬಗ್ಗೆ ಅವನಿಗೆ ಶ್ರದ್ಧೆ ಇದೆಯೋ ಇಲ್ಲವೋ ಅದು ಬೇರೆ ವಿಷಯ, ಆದರೆ ಎಲ್ಲರಲ್ಲೂ ಒಳ್ಳೆತನವನ್ನ ಕಾಣಬೇಕು ಅನ್ನೋ ಅಂಶ ಏನಿದೆಯಲ್ಲ, ಅದು ದೇವಸ್ಥಾನ ಮಾತ್ರ ಸಾರತ್ತೆ ನಮಗೆ. ಹಾಗಾಗಿ ದೇವಸ್ಥಾನಕ್ಕೆ ಬರಬೇಕು, ದೇವಸ್ಥಾನವನ್ನು ನೋಡುವ ದೃಷ್ಟಿಕೋನ ಬದಲಾಗಬೇಕು. ಇವತ್ತೆಲ್ಲ ನಾವು ದೇವಸ್ಥಾನಗಳನ್ನ ಹರಕೆ ಕೇಂದ್ರ ಮಾಡ್ಕೊಂಡಿದ್ದೀವಿ. ನನಗಿದು ಕೊಡಪ್ಪ, ಇದು ಕೊಡಪ್ಪ, ಇದು ಬೇಕಪ್ಪ, ಇದು ಬೇಕಪ್ಪ, ಇದು ಕೊಟ್ಟರೆ ನಾನು ಇದು ಮಾಡಿಸ್ತೀನಿ, ಅದು ಮಾಡಿಸ್ತೀನಿ ಅನ್ನೋಕ್ಕಾಗಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ವಾಸ್ತವ ಇದಲ್ಲ. ಈ ಹರಕೆ ಕೇಂದ್ರನೇ ಮಾಡಿಸೋದು ನಮ್ಮ ಪೂರ್ವಿಕರ ಆಸೆ ಆಗಿದ್ದಿದ್ರೆ ಒಂದು ಗರ್ಭಗೃಹವನ್ನು ಮಾಡಿರೋರು, ಪಕ್ಕದಲ್ಲಿ ಹರಕೆ ಸಲ್ಲಿಸುವ ಕೇಂದ್ರ ಅಂತ ಒಂದು ರೂಮ್ ಮಾಡಿಟ್ಟಿರೋರು, ಇಷ್ಟು ಬಿಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿರೋರು. ಇಷ್ಟು ಭವ್ಯವಾಗಿ ಇಷ್ಟು ಕಲೆಗಳನ್ನು ತೋರಿಸುವಂಥದ್ದು, ಇಷ್ಟು ಸಂಸ್ಕೃತಿಯನ್ನು ಪ್ರದರ್ಶನ ಮಾಡುವಂಥದ್ದು ಇತ್ಯಾದಿಗಳು ಯಾವುದು ಆ ಪ್ರಯತ್ನವನ್ನು ಮಾಡ್ತಿರ್ಲಿಲ್ಲ. ಇವತ್ತು ಅದೆಲ್ಲ ಮಾಡಿದ್ದಾರೆ ಅಂದ್ರೆ ಅರ್ಥ ಏನು? ನಾವು ಆ ದೃಷ್ಟಿಯಲ್ಲಿ ನಾವು ದೇವಸ್ಥಾನಗಳನ್ನು ಕಾಪಾಡ್ಕೋಬೇಕು ಅಂತ. ಬೇಲೂರು ಹಳೆಬೀಡು ದೇವಸ್ಥಾನಗಳಿಗೆಲ್ಲ ಹೋಗುವಾಗ ನಾವು ಗಮನಿಸಿದ್ರೆ ಬರೀ ಪುರಾಣ ಇತಿಹಾಸಗಳು ಮಾತ್ರ ಕಾಣ್ತಾ ಇಲ್ಲ, ಅಲ್ಲಿ ಆನೆಗಳ ಚಿತ್ರ, ಕುದುರೆಗಳ ಚಿತ್ರ ಎಲ್ಲವನ್ನು ಮಾಡಿದ್ದಾರೆ. ಅಷ್ಟು ಕುದುರೆಗಳನ್ನ, ಅಷ್ಟು ಆನೆಗಳನ್ನೆಲ್ಲ ಅವತ್ತಿನ ಪರಂಪರೆಯಲ್ಲಿ ಅದನ್ನು ಭವ್ಯವಾಗಿ ಅಲಂಕರಿಸಿದ್ದಾರೆ ಅಂದರೆ ಅದು ಅವರಿಗೆ ಸಂಪತ್ತು ಅನ್ನೋ ಭಾವನೆ ಇತ್ತು. ಹಾಗಾಗಿ ಅಶ್ವ ಸಂಪತ್ತು, ಗಜ ಸಂಪತ್ತು ಅಂತ ಕಾಪಾಡಿಕೊಂಡಿದ್ರು. ಅಷ್ಟು ಪ್ರಾಣಿಗಳು, ಆ ಪ್ರಾಣಿಗಳ ಸಂಕುಲ ಅಷ್ಟು ಕಾಪಾಡ್ಕೋಬೇಕಿತ್ತು ಅಂತಂದರೆ ಅದಕ್ಕೆ ಮುಖ್ಯ ಆಧಾರ ಏನು? ಕೃಷಿ ವ್ಯವಸ್ಥೆ, ಕಾಡಿನ ವ್ಯವಸ್ಥೆ. ಕೃಷಿ ಕಾಡುಗಳನ್ನೆಲ್ಲ ಚೆನ್ನಾಗಿ ಕಾಪಾಡ್ಕೊಂಡಿದ್ರೆ ಮಾತ್ರ ಆನೆ ಕುದುರೆ ಎಲ್ಲ ಸಂಪತ್ತಾಗಿ ಉಳಿಯುತ್ತೆ. ಅದನ್ನೆಲ್ಲ ಸಂಪತ್ತಾಗಿ ಇರಬೇಕು ಅಂದರೆ ವ್ಯವಸಾಯವನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು, ಪರಿಸರವನ್ನು ಚೆನ್ನಾಗಿ ಕಾಪಾಡ್ಕೋಬೇಕು ಅಂತ ಈ ಎಲ್ಲ ಸಂದೇಶಗಳು ನಮಗೆ ದೇವಸ್ಥಾನದಿಂದ ಸಿಗುತ್ತೆ. ಇದಕ್ಕಾಗಿ ನಾವು ದೇವಸ್ಥಾನಕ್ಕೆ ಬರಬೇಕು, ದೇವಸ್ಥಾನದ ದರ್ಶನ ಕೂಡ ಆಗಬೇಕು. ಧನ್ಯವಾದ.